ನೀವಿಬ್ರು ಹೆಣ್ಮಕ್ಳಿದ್ರಿ ಎಲ್ಲ ಹೋಗ್ಬೇಕಾದ್ರೆ ದಯವಿಟ್ಟು ಗುಂಡಾಯಿ ತಗೊಂಡು ಹೋಗ್ರಿ ಸ್ವಲ್ಪ ಪೊಲೀಸ್ ಪ್ರೊಡೇಶನ್ ತಗೊಂಡೋಗಿ ಕೆಲವು ವಿಷಯಗಳು ಬಂದಿದಾವೆ ಅದನ್ನ ಮತ್ತೆ ಆಕ್ಬಾರ ಹೆಚ್ಚು ಕಂಡು ಬಂದ್ ನಂಜಾರಲ್ಲ ಇವತ್ತು ಕನಸಿತ್ತು ಸರ್ ಒಂದೊಂದೇ ಹತ್ರ ಬರ್ತಾ ಕಲ್ ನಾನು ರಾಜಕಾರಣದಲ್ಲಿ ಲಾಸ್ಟ್ ಆದರೂ ಪರವಾಗಿಲ್ಲ ಐದು ವರ್ಷ ಲಾಸ್ಟ್ ಆದರೂ ಪರವಾಗಿಲ್ಲ ಚಿರಕಾರವಾಗಿ ಎಲ್ಲರ ಮನಸ್ಸು ಉಳಿದ್ರೆ ನನ್ಗೆ ಸಾಕು ಅನ್ನೋದು ಹೆಸರು ಇದೆ ಇವತ್ತೇನು ಉಳಿದಾಗ ನನ್ನ ಕೆರೆಗೆ ಮೊದುವರಿ ಆಗಿದೆ ಯಾಕಂದ್ರೆ ನಾನು ದಾಖಲಾರಿಗೆ ಮತ್ತು ಹೇಳಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಇನ್ನೂ ಉಳಿದ ಕೆರೆಗಳಿದ್ದಾವೆ ಇನ್ನೂ ಸಾಕಷ್ಟು ಉಳಿದ ಕೆರೆಗಳೆ ಆದಷ್ಟು ಬೇಗ ಕೆರೆಗಳನ್ನು ತೆರವುಗೊಳಿಸಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ನಾವೇನು ಮಾತಾಡುತ್ತೀವೋ ಆ ಮಾತಕ್ಕೆ ಸತ್ವ ತುಂಬ ನೀವು ಸ್ವಲ್ಪ ಫಾಸ್ಟ್ ವರ್ಕ್ ಮಾಡಬೇಕು ಹೇಳಿದ್ದಾರೆ ಫಾಸ್ಟ್ ವರ್ಕ್ ಮಾಡ್ಬೇಕಂತ ಅದಲ್ಲ ಈ ಕೂಡ ನೀವು ಆಗಿ ಕೆಲವು ಬೆಂಗಳೂರಿಂದ ಬಂದಿರ್ತಕ್ಕಂಥ ಕೆಲವು ದುರಡ್ರು ಕೆಲವು ಬಂಡರು ಎರಡು ಬಂದು ಎಂಟು ಎಕರೆ ಕೆರೆ ಹಾಕೊಂಡವ್ರೆ ಇಂಥವ್ರಿಗೆಲ್ಲಿಸ್ಕೊಡಸ್ ತಗೊಂಡು ದಯವಿಟ್ಟು ನಾನು ಬರ್ತೀನಿ ದಯವಿಟ್ಟು ಆದಷ್ಟು ಬೇಗ ಇದೇ ತಿಂಗಳು ಒಂದು ಎರಡು ತಿಂಗಳು ಒಳಗಡೆ ಮಾರ್ಚ್ ಎಲ್ಲಾ ಕೆರೆಗಳನ್ನ ತೆರವುಗೊಳಿಸಬೇಕು ಇನ್ಕ್ಲೂಡಿಂಗ್ ನನ್ನ ನನ್ನೇ ಸಮೃದ್ಧಿ ಶಾಸಕ ಹಾಕೊಂಡು ಕೂಡ ಇದನ್ನ ನಾವು ಸರ್ಕಾರಿ ಸ್ವತ್ತುಗಳನ್ನ ಉಳಿಸಿಲ್ಲ ಅಂತಂದ್ರೆ ಸರ್ಕಾರಿ ಸ್ವತ್ತುಗಳನ್ನ ಕೊಡು ಮಾಡಕ್ ನಾವು ರೆಡಿ ಇದೀವಿ ಅಂತಂದ್ರೆ ಇಲ್ಲಿ ಯಾವ್ದಕ್ಕೆ ಪ್ರೊಡಕ್ಷನ್ ಕೊಡ್ತೀವಿ ನಾವು ಯಾರು ಕೊಡ್ತೀವಿ ನಾವು ಇದು ತಮ್ಮ ಬಿಡು ಬಿಡುಗ ಬಂದಿರ್ಬೇಕಲ್ವ ಬಂದಿಲ್ವ ನಿಮಗೆ ನಿಮ್ಮ ವ್ಯಾಪ್ತಿ ಒಳಗಡೆ ಯಾರಾದ್ರೂ ಗೊತ್ತಿತ್ತು ನಿಮಗೆ ಆದಷ್ಟು ಬೇಗ ನಮಗೆ ಲೀಸ್ ಕೊಡಿ ಆ ಒಂದು ಕೆರೆಗಳನ್ನ ಸರ್ವೆ ಮಾಡಕ್ ಇದ್ದೀವಿ ಇದೀವಿ ಈಗಾಗಲೇ ಇಪ್ಪತ್ತೆರಡು ಕಡೆ ತೆರವುಗೊಳಿಸಿ ಅದನ್ನ ನಾವು ಬೋರ್ಡರ್ ಫಿಕ್ಸ್ ಮಾಡ್ತಾ ಇದೀವಿ ಇಪ್ಪತ್ತೆರಡು ಕಡೆ ಇಲ್ಲಿ ನೋಡ್ಕೊಟ್ಟಿರಲ್ಲಿ ಹುಡುಗ ಕೆರೆ ಇತ್ತು ದಾಖಲೆ ಸೃಷ್ಟಿ ಮಾಡಿಕೊಂಡು ಅದನ್ನ ಮಾಡಕ್ಕೆ ನಾವು ಇಲಾಖೆಯವರೇ ಕಾರಣ ಗವರ್ಮೆಂಟ್ ಜೆಲ್ಲ ದಾಖಲಾ ಸೃಷ್ಟಿ ಮಾಡಿಕೊಟ್ಟು ಇವತ್ತು ಬೆಂಗಳೂರಿಂದ ತಂದು ಲೇಧ ಎಲ್ಲ ಬಿಟ್ಟು ಬಂತ ಅವ್ರು ಸರ್ವೆ ನಮ್ಮ ಸಮಯ ಹಾಕಿದ್ದೀನಿ

ಇವತ್ತು ಅಲ್ಲಿ ಗರಾಟೆ ಮಾಡಬೇಕಾದ್ರೆ ನಿಲ್ಸಿ ನಿಲ್ಸಿ ಮುಳಬಾಗ್ ನೀರ್ತೀವಿ ಇವಾಗ ಎಲ್ಲಾ ಕೆರೆಗಳ ಬಹುಶಃ ನಾನೂರು ಕೆರೆಗಳ ನಮ್ಗೆ ಎಲ್ಲಿ ಕೇಶವರ ನೀರು ಬಂದ್ಬಿಟ್ರೆ ಅದ್ಭುತ ಒಬ್ಬ ಶಾಸಕನಾಗಿ ಗರಾಟೆ ಮಾಡಿ ಹೊಸಕೋಟೆ ನಿಲ್ಸ್ಕೊಂಡು ನಿಂತಿ ನನ್ಗೆ ಏನ್ ಅಂತ ಚೆನ್ನಾಗಿ ಕೆರೆ ಇದೆ ಅಂತ ಇಲ್ಲಿ ಕೆರೆ ಕೆದಿಕೆ ಎಲ್ಲ ಬರ್ತಾ ಈಗ ಅಲ್ಲ ಮನುಷ್ಯ ಕೇಳಿ ಕೇಳಿ ಹೇಳಿದ ಕೇಳಿಲಿ ಓಡ್ಲಿಕ್ಕೆ ಸ್ಮಶಾನ ಇಲ್ಲ ಇಲ್ಲಿ ಕೆಲವೊಂದು ಜಾತಿಗಳಿಗೆ ಓಡ್ಲಿಕ್ಕೆ ಸ್ಮಶಾನ ಇಲ್ಲ ಪಾಪ ಪಾಪ ಯಾರೋ ನನ್ನ ಅಂದಿ ಜೋಗರ ಎಂಬ ಸಪ್ಪ ಹೋಗ್ಬಿಟ್ಟಿದ್ರೆ ಅವಳೆಂದ ನಾವು ಕೂಡ ತಗೊಂಡಿದ್ದಾರೆ ಕೇರಳಕ್ಕೆ ಏನಂತ ಕೇಳಿದಕ್ಕೆ ನಮ್ಮಲ್ಲಿ ಯಾರು ಉಳಿದ ಜಾಗ ಇಲ್ಲ ಇಂಥ ಕೆಲಸ ಮಾಡಿದ್ದ ರೆಡಿ ಇಲ್ಲ ಯಾರೋ ಬಲಾಟ ಬರ್ತಾರೆ ರಿಲೇಷನ್ ಬರ್ತಾರೆ

ಸೊ ನೀವು ನಿಮ್ಮ ಸ್ವಲ್ಪ ಕೈ ಹಾಕಿದ್ರೆ ನೀವು ಸ್ವಲ್ಪ ಇದ್ರ ಬಗ್ಗೆ ಗಮನ ವಹಿಸ್ಕೊಂಡ್ರೆ ಸೊ ಅದಕ್ಕೆ ಇದಕ್ಕೊಂದು ಅತ್ಯಂತ ಮನವಿ ಮಲ್ಕಾಣದ ದೇವರಲ್ಲ ಯಾರೋ ಮಾಡ್ತೇನೆ ನನ್ನ ಮೊದಲು ಸಭೆ ನಮ್ಮಲ್ಲಿ ಒಂಬತ್ತು ವರ್ಷದ ಕೆರೆ ಇತ್ತು ಇವತ್ತು ದೇವರಾಗಿದ್ದಾರೆ ಎಲ್ಲಿ ಬರೋದು ಬದುಕಿ ಅವನೇ ಅವ್ನ ಜೊಟ್ಟು ಲ್ಯಾಂಡ್ ಹತ್ರ ಒಬ್ಬ ಯಾರೋ ಬಂದವ್ರೆ ಬಂದವರು ದಾರಿಗೆ ನಿಮ್ ಮರಾಕೋ ನೀವು ತಗೊಂಡು ಡೆಲ್ಲಿ ಇದ್ದಾರೆ ಮುಂದೆ ಸತ್ತೆ ಮಾತಾಡ್ತೀನಿ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ವ್ಯಕ್ತಿಗಳು ಎಷ್ಟು ಬಂದೈ ಕೋರರು ಅಂದ್ರೆ ಎಲ್ಲರೂ ಪಾಪ ಪಾಪ ಕೆಲ ಅಧಿಕಾರಿಗಳು ಸೇಮೇಲ್ ಆಯ್ತಾ ಅಂದ್ರೆ ಯಾರು ಇನ್ಸ್ಟಾಟ್ ಮಾಡತಕ್ಕಂಥ ವ್ಯಕ್ತಿ ಇಟ್ಟು ನೇತಕಿರ ಅಂತ ಚಲವರು ಅವಳು ಇದೇ ಆಗಿದೆ ನನಗೆ ನಿಮಗೆ ಒಂದು ಸತ್ಯ ಮಾತಾಡ್ತೀನಿ ನಾನು ಗೀತಾ ಅಂತ ಭಯ ಅಂತ ನೋಡಕ್ಕೆ ಯಾಕಣ್ಣ ಅಂತ앵ೋ ತಹಿಲ್ಲದರು ಇವರು ತಹಿಲ್ಲದರು ನಾನು ಕೇಳಿದ ಅವರು ಏನ್ ನೆರವಾ ಮ님 ಅಂತ ಯಾಕೆ ಪೀಸ್ ಸಕಾಲ ಮಾಡ್ತಾರೆ ಅಂತಂದ್ರೆ ಹಣ ನಿಮ್ಗೆ ಗೊತ್ತಿಲ್ವಾ ಅಂತ ಅವ್ರು ಟೀಚರ್ ಆಗಿರ್ ದಶನ್ ಆಗಿರೋರು ಸಕ ಮಾಡ್ತಾರೆ ಸ್ವಂತ ಊರಿಗೆ ಒಳ್ಳೆ ಕೆಲಸ ಮಾಡ್ಬೇಕಂತ ಬಂದವ್ರಿಗೆ ಯಾರೋ ಬೆಣ್ಣೆ ತಿಂದ್ರು ಗುಂಪಿಗೆ ಈ ಎಮ್ಮ ಸುತ್ತಮುತ್ತ ಆತ್ಮಲ್ಲ ಆದವ್ರಿ ನಾನು ಧೈರ್ಯ ಹೆಸರು ಹೇಳ್ತೀನಿ ಯಾರ ಹೆಣ್ಮಕ್ಳು ಬಂದ್ರು ಸರ್ ಗೀತಾ ಅವ್ರಿಗೆ ಒಳ್ಳೆ ಅಪ್ಷಲ್ ಹಾಕೊಡಿ ಸರ್ ಒಳ್ಳೆಯವ್ರಿಗೆ ಹಾಕೊಡಿ ಆಪ್ಷನ್ ಬರೋದು ಒಳ್ಳೆದನ್ನ ಬರೋದು ಯಾರೋ ಮಾಡೋ ಬಿಕಾಸ್ ಯಾರೋ ರೂಪಾಯಿ ಸಣ್ಣ ಕಮಿಷನ್ ನಾನು ತಿಳಿಸ್ತ ಲಡ್ಡು ಅವನಿಗೆ ನನಗೆ